ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ ಹಾಗೂ ಪುರಸಭೆಗಳ ಪೌರ ಕಾರ್ಮಿಕರ ಮಹಾಸಂಘ ವತಿಯಿಂದ ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮಾಡಲಾಯಿತು. ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಸುಮಾರು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಸಾವಿರಾರು ಜನರು ಪೌರ ಕಾರ್ಮಿಕರಾಗಿ ನಗರ ಸುಂದರೀಕರಣ ಮತ್ತು ಸ್ವಚ್ಛತೆ ಕಾರ್ಯದಲ್ಲಿ ತೊಡಗಿದ್ದು, ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಖಾಲಿ ಇರುವ ಪೌರ ಕಾರ್ಮಿಕರ ಹುದ್ದೆಗಳಿಗೆ ಸುಮಾರು 1200ಕ್ಕೂ ಹೆಚ್ಚು ಜನ ಅರ್ಜಿ ಸಲ್ಲಿಸಿದ್ದು, ಅದರಲ್ಲಿ ಕೇವಲ 132 ಜನ ಪೌರಕಾರ್ಮಿಕರು ಮತ್ತು ನೇರ ನೇಮಕಾತಿ ಅಡಿಯಲ್ಲಿ 376 ಜನ ಆಯ್ಕೆಯಾಗಿರುತ್ತಾರೆ. ಆದರೆ ಇಲ್ಲಿಯವರೆಗೂ ಅವರಿಗೆ ಆದೇಶ ಪತ್ರ ಕೊಟ್ಟಿರುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. Mallikarjun Sangolgi, NKS TV4 news, Kalaburagi.
ಇವತ್ತಿನ ದಿವಸ ನಾವು ಇವತ್ತು ಏನು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ, ನಾಳೆ ಬರುವಂಥ 23ನೇ ತಾರೀಕಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಇದ್ದು, ಅದಕ್ಕೆ ನಾವೆಲ್ಲರೂ ಪೌರ ಕಾರ್ಮಿಕರು ಸೇರಿ ಆ ಒಂದು ಪೌರ ಕಾರ್ಮಿಕರ ದಿನಾಚರಣೆಗೆ ಬಹಿಷ್ಕಾರ ಹಾಕ್ತಿದ್ದೀವಿ. ಏಕೆಪ್ಪ ಅಂತಂದ್ರೆ ನಮಗೆ ಪೌರ ಕಾರ್ಮಿಕರ ದಿನಾಚರಣೆ ಅನ್ನುವಂಥದ್ದು ಒಂದು ಸಂತೋಷವಾಗಿ ಆಚರಣೆ ಮಾಡುವಂಥದ್ದು ಅದು. ಯಾಕಂದ್ರೆ ನಾವು ಆಗ್ಲೇ ನಮಗೆ ಈ ಪೌರ ಕಾರ್ಮಿಕರ ಏನೋ ದಿನಾಚರಣೆ ಮಾಡ್ತಾ ಇದ್ದೀವಿ, ಅದು ನಮ್ಗೆ ಏನು ಅನುಕೂಲ ಇಲ್ಲ, ಅದರಲ್ಲಿ ಯಾವ ಸಂತೋಷ ನಮ್ಗೆ ಕೊಟ್ಟಿಲ್ಲ ಇನ್ನು. ಯಾಕಂದ್ರೆ ನಾವು 2017-18ರಲ್ಲಿ ಅರ್ಜಿ ಕರೆದಾಗ ಸುಮಾರು 1200 ಜನ ಅರ್ಜಿ ಹಾಕಿದ್ದೀವಿ. ಅಲ್ಲಿ ಅದರಲ್ಲಿ 132 ಮತ್ತು 173 ಅದರಲ್ಲಿ ಖಾಯಮತಿ ಮತ್ತು ನೇರ ಪಾವತಿಯಾಗಿ ಆಯ್ಕೆಗೊಂಡಿದ್ರು. 2021ರಲ್ಲಿ ತಾತ್ಕಾಲಿಕ ಪಟ್ಟಿಯನ್ನ ಹಚ್ಚುವಂಥದ್ದು ಕೆಲಸ ಆಗಿತ್ತು. ಆ 2021ರಿಂದ ಇಲ್ಲಿವರೆಗೂ ಕೂಡ ನಮಗೆ ಯಾವುದೇ ಆದೇಶ ಪತ್ರ ಕೊಟ್ಟಿಲ್ಲ. ನಿರಂತರವಾಗಿ ಹೋರಾಟ ಮಾಡ್ತಿದ್ದೀವಿ. ಸರ್ಕಾರದಿಂದ 3 ನೋಟಿಫಿಕೇಶನ್ ಬಂದಿದೆ, ಆದರೆ ಸರ್ಕಾರದಿಂದ 100 ಆದೇಶ ಪತ್ರ ಬಂದಿದೆ ಜಿಲ್ಲಾಧಿಕಾರಿಗಳಿಗೆ, ನೀವು ಅದನ್ನ ಪರಿಶೀಲಿಸಿ ಕೊಡ್ರಿ ಅಂತ ಹೇಳಿ, ಆದೇಶ ಪತ್ರ ಕೊಡ್ರಿ ಅಂತ ಹೇಳಿ. ಆದ್ರೂ ಜಿಲ್ಲಾಡಳಿತ ಇದಕ್ಕೆ ಯಾಕೇನೋ ಗೊತ್ತಿಲ್ಲ, ನಮಗೆ ಈ ಪೌರ ಕಾರ್ಮಿಕರ ಅನ್ನುವಂತ ಏನ್ ಕಾರಣಕ್ಕಾಗಿ ನೆಗ್ಲೆಕ್ಟ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ನಮ್ದು ಇಷ್ಟೇ, ನಮ್ಗೆ ದಯವಿಟ್ಟು ನೀವು ಆ ಪೌರ ಕಾರ್ಮಿಕರು ಅಂತ ಒಂದು ಇದರಲ್ಲಿ ತಿಳ್ಕೊಬೇಡಿ. ನಾವು ಒಬ್ಬ ಕಾರ್ಮಿಕನಾಗಿ ದುಡಿತಾ ಇದ್ದೇವೆ, ನಾವು ಹೊಲಸು ಕೆಲಸ ಮಾಡ್ತಾ ಇದ್ದೇವೆ. ಅಂತದ್ರಲ್ಲಿ ನಾವು ಒಂದು ಕೀಳು ಮಟ್ಟದವರು ಅಂತ ಹೇಳಿ ತಿಳ್ಕೊಂಡು ನೀವು ಆ ರೀತಿ ಮಾಡಕ್ಕೆ ದಯವಿಟ್ಟು ನಮಗೆ ಆದೇಶ ಪತ್ರ ಕೊಟ್ಟು ನಮ್ಮ ಒಂದು ಕುಟುಂಬವನ್ನ ಕಟ್ಟಲಿಕ್ಕೆ ನೀವು ಸಹಾಯ ಮಾಡಿ. ಯಾಕಂದ್ರೆ ಇದರಲ್ಲಿ 508 ಜನ ಕುಟುಂಬಗಳಿದ್ದಾವೆ. ಈ ಈ ಈ ಒಂದು ಇದರಲ್ಲಿ ಅಂದ್ರೆ ಆಯ್ಕೆಯಾದರಲ್ಲಿ 132 ಜನ ಖಾಯಮತಿಗೆ ಮತ್ತು 376 ಜನ ನೇರ ಪಾವತಿಗೆ ಆಯ್ಕೆ ಆಗಿರ್ತಾರೆ. ಅವರಿಗೆ ನೀವು ಆದೇಶ ಪತ್ರ ಕೊಟ್ಟು ಅವರ ಕುಟುಂಬವನ್ನು ಕಟ್ಟಲಿಕ್ಕೆ ಸಹಾಯ ಮಾಡಂತ ಹೇಳಿ ನಾವು ಜಿಲ್ಲಾಧಿಕಾರಿಗೆ ನಾವು ಈ ಒಂದು ಮಾಧ್ಯಮದ ಮೂಲಕ ಕೇಳ್ಕೊಳ್ತೀವಿ. ಧನ್ಯವಾದಗಳು.
ತಮ್ಮ ಹೆಸರು?
ಅನಿಲ್ ಕುಮಾರ್ ಚಕ್ರ, ಪ್ರಧಾನ ಕಾರ್ಯದರ್ಶಿ ಜಿಲ್ಲಾ.